ಟಿ ನರಸೀಪುರ ತಾಲೂಕಿನ ತುಂಬಲ ಗ್ರಾಮದ ಪಿಎಂ ಶ್ರೀ ಎ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ಶೈಕ್ಷಣಿಕ ವಸ್ತು ಪ್ರದರ್ಶನ ಮತ್ತು ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮ ನಡೆಸಲಾಯಿತು. ನಿವೃತ್ತ ಲೋಕಾಯುಕ್ತ ನ್ಯಾಯಮೂರ್ತಿ ಸಂತೋಷ್ ಹೆಗ್ಡೆ ಗಿಡಕ್ಕೆ ನೀರೆರೆಯುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ಶಾಲಾ ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿ ಶಾಲಾ ಮಕ್ಕಳಿಗೆ ಭ್ರಷ್ಟಾಚಾರ ಮುಕ್ತದಿಂದ ಕಾರ್ಯನಿರ್ವಹಿಸಲು ವಿದ್ಯಾರ್ಥಿಗಳಿಗೆ ಸಲಹೆ ನೀಡಿದರು.
ನಿಮ್ಮನ್ನು ನೀವು ಮಾರ್ಕೊಂಡಂಗೆ ಆಗ್ತದೆ ಹಣ ತಗೊಂಡು ಓಟ್ ಹಾಕಿದರೆ. ಅದು ಮಾತ್ರ ಅಲ್ಲ, ಈ ಗ್ಯಾರಂಟಿಗಳು ಕೂಡ ಅದೇ ರೀತಿ, ಅದು ಲಂಚಾನೇ, ಅದಕ್ಕೆ ಏನು ವ್ಯತ್ಯಾಸ ಏನಿಲ್ಲ. ಆದರೆ ಆ ಪಕ್ಷ ಈ ಪಕ್ಷ ಅಂತ ಏನಿಲ್ಲ. ಮೊನ್ನೆ ಡೆಲ್ಲಿಯಲ್ಲಿ ಚುನಾವಣೆ ಆಯಿತು, ಎಲ್ಲ ಪಕ್ಷದವರು ಭರವಸೆಗಳನ್ನು ಕೊಟ್ಟಿದ್ದಾರೆ. ನನ್ನ ಅನಿಸಿಕೆಯಲ್ಲಿ ಭರವಸೆ ಅನ್ನೋದು ಲಂಚ. ಪ್ರಿವೆನ್ಷನ್ ಆಫ್ ಅದರಲ್ಲಿ ರೆಪ್ರೆಸೆಂಟೇಷನ್ ಆಫ್ ಪೀಪಲ್ಸ್ ಆ್ಯಕ್ಟ್ ಅಂದರೆ ಚುನಾವಣಾ ಕಾನೂನಿನಲ್ಲಿ ಯಾವ ಆಮಿಷನೂ ತೋರಿಸ್ ಕೊಡಬಾರ್ದು, ಮತ ಅವರಿಗೆ ಬಿಟ್ಬಿಡ್ಬೇಕು, ಮತದಾರರಿಗೆ ಬಿಡಬೇಕು. ನನ್ನದೇ ಆದ ಒಂದು ಸಲಹೆ ಏನಂದರೆ, ನೀವು ನಿಮ್ಮ ಅಭ್ಯರ್ಥಿಗಳನ್ನು ಸ್ವಲ್ಪ ತಿಳ್ಕೊಳ್ಬೇಕು, ಯಾರು ಏನು ಅವ್ರು ಎಂಥವ್ರು ಅಂತ. ಅದರಲ್ಲಿ ಯಾರಾದರೂ ಒಳ್ಳೆಯವರು ಇಲ್ಲದೇ ಇದ್ದರೆ ನೋಟಾ ಅಂತ ಒಂದಿದೆ, ನನ್ ಆಫ್ the above, ಅದಕ್ಕೆ ಓಟ್ ಹಾಕಿ. ಕಾನೂನು ಭ್ರಷ್ಟಾಚಾರ ಅನ್ನೋದು ಪುರಾಣದ ಕ- ಕ- ಕಾಲದಿಂದಲೂ ಬ- ಇದ್ದಂಥ ಒಂದು ವಿಚಾರ. ಅದಕ್ಕೆ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಆ್ಯಂಟಿ ಕರಪ್ಷನ್ ಆ್ಯಕ್ಟ್ ಅಂತೇಳಿ, ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್ ಅಂತ ಅದು ಕಾನೂನಿನ ಟೈಟಲ್ ಅದು ಅದು ಇದೆ. ಆದರೆ ಭ್ರಷ್ಟಾಚಾರದ ಮೇಲೆ ಅದೇನು ಒಳ್ಳೆ ಪರಿಣಾಮ ಬೀರಿದಂಗೆ ಕಾಣಿಸಲ್ಲ. ಪ್ರತಿ ದಶಕದಲ್ಲೂ ಜಾಸ್ತಿ ಭ್ರಷ್ಟಾಚಾರ ಆಗ್ತಾನೆ ಇರ್ತದೆ. ಆದ್ದರಿಂದ ಇದಕ್ಕೆ ಒಂದು ಸಾಮಾಜಿಕ ಬದಲಾವಣೆ ತರುವಂಥ ಪ್ರಯತ್ನ ಆಗಬೇಕು ಎಲ್ಲರಿಂದಲೂ ಅನ್ನುವ ಕಾರಣದಲ್ಲಿ ನಾನು ನನ್ನ ಪ್ರಯತ್ನ ಮಾಡ್ತಾ ಇದ್ದೇನೆ. ಆ, ಬರೀ ಶಾಲಾ ಕಾಲೇಜಿಗೆ ಮಾತ್ರ ಅಲ್ಲ, ಬೇರೆ ಕಂಪನಿಗಳಿಗೆ ಹೋಗ್ತಾ ಇರ್ತೇನೆ, ಕರೀತಾರೆ ಬೇರೆ ಬೇರೆ ಸಮಯದಲ್ಲಿ. ಆ, ಈ ರೀತಿ ನನ್ನ ಪ್ರಯತ್ನ ನಾನು ಮಾಡ್ತಾ ಇದ್ದೇನೆ. ಆ, ಒಂದೇನೆಂದರೆ, ನೀವು public ಪೋಸ್ಟಲ್ಲಿ ಇದ್ದರೆ ನೀವು ನಿಮ್ಮ ಪಾರದರ್ಶಕತೆಯನ್ನು ತೋರಿಸ್ಕೊಡ್ಬೇಕು. Transparency is one of the best way of showing what you are. ಪಾರದರ್ಶಕತೆ is the best thing. Public ಲೈಫಲ್ಲಿದ್ದರೆ you should always show. ಒಂದೇನೆಂದರೆ, ನಿಮ್ಮ ಆಸ್ತಿ ವಿವರವನ್ನು ಪ್ರತಿ ವರ್ಷ ಕೊಡ್ತಾ ಇರಿ, ಆವಾಗ ಜನರಿಗೆ ಗೊತ್ತಾಗ್ತದೆ ನೀವು ಎಷ್ಟು ಪ್ರಾಮಾಣಿಕರಂತ. Public ಆಗಿ ನಾನು ಹೇಳ್ತಾ ಇದ್ದೇನೆ, ಇದು ಪ್ರಾಮಾಣಿಕತೆ ಇದ್ದರೆ ನೀವು ಪ್ರ- ಮ- ಒಳ್ಳೆಯ ವ್ಯಕ್ತಿಗಳಾಗ್ತೀರಾ. ಅದು ಬಹಳ ಮುಖ್ಯವಾದದ್ದು. ವಿದ್ಯೆ ಗಿದ್ಯೆ ಎಲ್ಲ ಅನ್ನೋದು ಅದು ಬೇರೆ ವಿಚಾರ. ಆ, ನಿಮ್ಮ ಜೀವನದಲ್ಲಿ ಆ, ಸ- ಸಂತಸ ಇರಬೇಕಾದ್ರೆ ಎರಡು ಮೌಲ್ಯ ಇರುತ್ತೆ, ತೃಪ್ತಿ ಮತ್ತು ಮಾನವೀಯತೆ.
ಈ ಸಂದರ್ಭದಲ್ಲಿ ಜಿಲ್ಲಾ ಶಿಕ್ಷಣ ತರಬೇತಿ ಸಂಸ್ಥೆ ಉಪನಿರ್ದೇಶಕ ನಾಗರಾಜಯ್ಯ, ಕ್ಷೇತ್ರ ಶಿಕ್ಷಣಾಧಿಕಾರಿ ಶಿವಮೂರ್ತಿ, ಬಿಆರ್ಸಿ ನಾಗೇಶ್, ಹಳೆ ವಿದ್ಯಾರ್ಥಿ ರೇವಣ್ಣ, ವಿವಿಧ ಶಾಲೆಯ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.